ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ಒಂದು ಸಿಂಪಲ್ ಆದಂಥ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಫೇಸಿಗೆ. ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಈ ಫೇಸ್ ಪ್ಯಾಕು. ನಾನು ಆಲ್ಮೋಸ್ಟ್ ಯಾವಾಗಲೂ ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ವೀಕ್ಲಿ ಟೂ ಟೈಮ್ಸ್ ಆದರೂ ಯೂಸ್ ಮಾಡ್ತಾ ಇರ್ತೀನಿ. ಇದಕ್ಕೇನು ಜಾಸ್ತಿ ಐಟಮ್ಗಳೇನು ಬೇಕಾಗಲ್ಲ. ನಮ್ಮ ಕಿಚನಲ್ಲಿ ಏನು ಸಿಗುತ್ತೆ ಅದ ಅದನ್ನು ಯೂಸ್ ಮಾಡಿ ಒಂದು ಫೇಸ್ ಪ್ಯಾಕನ್ನು ನನ್ನ ಫೇಸಿಗೆ ಯಾವಾಗಲೂ ಅಪ್ಲೈ ಮಾಡ್ತಾ ಇರ್ತೀನಿ. ತುಂಬ ಎಫೆಕ್ಟಿವ್ ಇದೆ ಇದು. ನೋಡಿ, ಈ ರೀತಿ ನೀಟಾಗಿ. ಇನ್ ಕೇಸ್ ಯಾರಿಗಾದರೂ ಇದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕು, ನಾವು ಹಾಕಬೇಕು ಅನ್ನೋ ಆಸೆ ಇದ್ದವರು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳಿ. ನಾನು ಮತ್ತೆ ನನ್ನ ಫೇಸ್ ಪ್ಯಾಕನ್ನು ರೆಡಿ ಮಾಡಬೇಕಾದ್ರೆ ನಾನು ಏನೇನನ್ನು ಆ್ಯಡ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ರೀತಿ ಫೇಸಿಗೊಂದು ಸಿಂಪಲ್ಲಾಗಿ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿದ್ದೀನಿ. ಇನ್ನು ಬನ್ನಿ, ಒಂದು ಸಿಂಪಲ್ ಆದಂಥ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮೊಟ್ಟಿಗೆ. ಅದೇನಪ್ಪ ಅಂತಂದರೆ ಹೆಸರುಬೇಳೆ ಪಾಯಸ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಬೇಸಿಗೆ ಬಿಸಿಲಿಗಂತೂ ತುಂಬ ಏಳು ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನು ಹೆಸರುಬೇಳೆ ತೊಗೊಂಡಿದ್ದೀನಿ, ಒಂದು ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ, ಮತ್ತು ಒಂದೆರಡು ಸ್ಪೂನು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವು ಮೂರೂ ಒಂದೇ ಸಲ ಒಂದು ಬಾಣಲಿಗೆ ಹಾಕೊಂಡ್ಬಿಟ್ಟು ಇದನ್ನು ಉರಿಬೇಕು ಚೆನ್ನಾಗಿ ಕೆಂಪಾಗೋವರೆಗೂ. ಮೂರೂ ಕೂಡ ಬಾಣಲಿ ಇಟ್ಟು ಉರಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಪಾಯಸ ಮಾಡಬೇಕಾದ್ರೇ ಅಡುಗೆ ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ ನಾನು. ಪಕ್ಕ ಪಕ್ಕದಲ್ಲಿ ಅದು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ, ಏನು ತಿಳ್ಕೊಳ್ಬೇಡಿ. ನೋಡಿ, ಹೆಸರುಬೇಳೆನ ಚೆನ್ನಾಗಿ ಕೆಂಪಾಗೋವರೆಗೂ ಈ ರೀತಿ ಹುರಿಬೇಕು ಚೆನ್ನಾಗಿ. ಕಡಲೆಬೇಳೆ, ಅಕ್ಕಿ, ಹೆಸರುಬೇಳೆ ಮೂರು ಕೂಡ ಅಷ್ಟೇ ಚೆನ್ನಾಗಿ ಹುರಿಬೇಕು. ಮತ್ತು ಇದಕ್ಕೆ ಹಸಿ ತೆಂಗಿನಕಾಯಿ ತುರಿಬೇಕು. ಹಸಿ ತೆಂಗಿನಕಾಯಿ ತುರಿನ ಫ್ರೆಶ್ ಆಗಿರೋ ಅಂಥದ್ದು ಹಸಿ ತೆಂಗಿನಕಾಯಿ ತುರಿ ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನು ಗಸಗಸೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಗಸಗಸೆ ಸೇರಿಸೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಹೆಸರುಬೇಳೆ ಪಾಯಸ. ನೋಡಿ, ಈ ರೀತಿ ಗಸಗಸೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಬಂದು ಒಂದು ಮೂರು ಏಲಕ್ಕಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ರುಬ್ಬಿ ಮಿಶ್ರಣ ಮಾಡ್ಕೊಳ್ಬೇಕು. ಹಾಗಾಗಿ ನೋಡಿ, ಏಲಕ್ಕಿ ಕೂಡ ಅದಕ್ಕೆ ಕಾಯಿ ಮತ್ತು ಗಸಗಸೆಯನ್ನು ಸೇರಿಸ್ಕೊಂಡಿದ್ದೀನಲ್ವ, ಅದಕ್ಕೆ ಗಸಗಸೆ ಕೂಡ ಸೇರಿಸ್ಕೊಂಡೆ, ಏಲಕ್ಕಿ ಕೂಡ ಸೇರಿಸ್ಕೊಂಡೆ. ಮತ್ತು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನು ಹುರ್ಗಡ್ಲೆ ಕೂಡ ಸೇರಿಸ್ಕೊಂಡಿದ್ದೀನಿ. ಇನ್ನು ಒಂದು ಸಣ್ಣ ಕುಕ್ಕರ್ಗೆ ಸ್ವಲ್ಪ ಒಂದು ನಾಲ್ಕು ಸ್ಪೂನಷ್ಟು ಸಬ್ಬಕ್ಕಿ ಕೂಡ ತೊಗೊಂಡಿದ್ದೀನಿ. ಇನ್ನು ಹೆಸರುಬೇಳೆ ಮತ್ತು ಕಡಲೆಬೇಳೆ ಅಕ್ಕಿನ ಹುರಿದಿದೆ ಅಲ್ವಾ, ಅದನ್ನು ಕೂಡ ಈ ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳಿಬೇಕು. ಸಬ್ಬಕ್ಕಿ ಮತ್ತು ಅಕ್ಕಿ ನಾವು ಹುರಿದಿದ್ದಂಥ ಹೆಸರುಬೇಳೆ ಕಡಲೆಬೇಳೆನ ಸೇರಿಸಿ ಹುರಿದ್ಬಿಟ್ಟು ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಸ್ವಲ್ಪ ನೀರು, ನಮಗೆ ಏನು ಹೆಸರುಬೇಳೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಒಂದು ಸ್ವಲ್ಪ ಒಂದು ಒಂದು ಕಾಲು ಸ್ಪೂನ್ ಅಂತಲೇ ಹೇಳ್ಬೋದು ತುಪ್ಪ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಸಾಫ್ಟಾಗಿ ಬೇಯುತ್ತೆ ಹೆಸರುಬೇಳೆ. ಮತ್ತು ನಾವು ಹಸಿ ತೆಂಗಿನಕಾಯಿ ಕಡಲೆ ಎಲ್ಲ ತೊಗೊಂಡಿದ್ವಲ್ವ, ಅದನ್ನು ಒಂದು ಚಿಕ್ಕ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು.
ಇನ್ನು ನೋಡಿ, ಅಡುಗೆ ಬಂದು ನಾನು ಅಟ್ಲಿಕಾಯಿ, ಪಟ್ಲಕಾಯಿ ಅಂತ ಹೇಳ್ತಾರಲ್ವ, ಅದ್ರದ್ದು ಸಾಂಬಾರು ಮಾಡ್ತಾಯಿದ್ದೆ. ತುಂಬ ಟೇಸ್ಟಾಗಿರುತ್ತೆ ನೋಡಿ. ಅದಕ್ಕೆ ಖಾರ ಕೂಡ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬಂದು ನೋಡಿ, ಒಂದು ಪಾನ್ಗೆ ಅಂದರೆ ಹೆಸರುಬೇಳೆ ಪಾಯಸ ನಾವೇನು ದಬ್ರಿನಲ್ಲಿ ಮಾಡ್ತೀವಿ, ತಪ್ಪಲೆನಲ್ಲಿ ಮಾಡ್ತೀವಿ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಮತ್ತು ಶಾವಿಗೆ, ಒಣದ್ರಾಕ್ಷಿ, ಗೋಡಂಬಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ತುಪ್ಪದಲ್ಲಿ ಹುರಿಬೇಕು ನೋಡಿ. ಇದನ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಹುರಿಬೇಕು ನೋಡಿ. ಈ ಥರ ಕೆಂಪಾಗೋವರೆಗೂ ಶಾವಿಗೆನ ಹುರಿಬೇಕು. ಅದ್ರ ಜೊತೆನೇ ಗೋ ಗೋಡಂಬಿ ಮತ್ತು ದ್ರಾಕ್ಷಿ ಕೂಡ ಫ್ರೈ ಆಗುತ್ತೆ ಚೆನ್ನಾಗಿ. ಈಗ ಇದಕ್ಕೆ ಹಸಿ ತೆಂಗಿನಕಾಯಿ ತುರಿ ಮತ್ತು ಕಡಲೆ ಎಲ್ಲ ರುಬ್ಬಿರೋ ಅಂಥ ಮಿಶ್ರಣ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕಾಯ್ದಿತ್ತು ಪಾತ್ರೆ ಅಂತ ಕೆಳಗಡೆ ಶೆಲ್ಫ್ ಮೇಲೆ ಇಟ್ಕೊಂಡಿದ್ದೀನಿ. ಅದು ಕಾಯಿದು ಮತ್ತು ಶಾವಿಗೆದೆಲ್ಲ ಮಿಕ್ಸ್ ಕೊಟ್ಟು ನೋಡಿ, ರುಬ್ಬಿದಂಥ ಮಿಕ್ಸಿ ಜಾರಲ್ಲಿ ನೀರು ಕೂಡ ಅದರಲ್ಲೆಲ್ಲ ಕಾಯಿಂದೆಲ್ಲ ಇರುತ್ತಲ್ವ ಮಿಕ್ಸಿ ಜಾರಲ್ಲಿ, ಅದನ್ನು ಕೂಡ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ ಶಾವಿಗೆಗೆ. ನೋಡಿ, ಈ ರೀತಿ ಕೆಳಗೆ ಇಟ್ಕೊಂಡಿದ್ದೀನಿ, ಸ್ಟವ್ ಮೇಲಿಲ್ಲ. ಈಗ ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಅದಕ್ಕೆ ಬೆಲ್ಲ ಕೂಡ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಬೆಲ್ಲನ ಈ ರೀತಿ ಸಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲದಲ್ಲೇ ಮಾಡ್ತಿರೋದು ನಾನು, ಸಕ್ಕರೆ ಏನೂ ಸೇರಿಸ್ತಾ ಇಲ್ಲ. ನೋಡಿ, ಈಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಕಾಯಿಂದು ಶಾವಿಗೆ ಹಾಲು ಎಲ್ಲ ಮಿಕ್ಸ್ ಮಾಡಿದ್ದೀನಲ್ವ, ಅದನ್ನು ಅದಕ್ಕೆ ಬೆಲ್ಲ ಕೂಡ ಸೇರಿಸ್ಕೊಂಡು ಒಂದು ರೀ ಒಂದು ಈ ಥರ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡಿ, ಈ ರೀತಿ ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಅದು ಕುದಿ ಬರೋದಕ್ಕೆ ಬಿಟ್ಟಿದ್ದೀನಿ ಆ ಕಡೆ. ಇನ್ನು ಕುಕ್ಕರಲ್ಲಿ ಕುಗ್ಸಿದಂಥ ಹೆಸರುಬೇಳೆ, ಸಬ್ಬಕ್ಕಿ, ಅಕ್ಕಿ, ನಾನೇನು ಹುರಿದಿದ್ದಂಥ ಕಾಳುಗಳ ಸಾರಿ ಬೇಳೆಗಳನ್ನೆಲ್ಲ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ಕುಗ್ಸಿರೋ ಅಂಥ ಮಿಶ್ರಣ ನೋಡಿ ಈ ರೀತಿ ಚೆನ್ನಾಗಿ ಬೆಂದಿದೆ. ಅದನ್ನು ಕೂಡ ಈಗ ಆ ಕಾಯಿ ಹಾಲೊಂದಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕು ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಆಲ್ಮೋಸ್ಟ್ ರೆಡಿ ಆಗಕ್ಕೆ ಬಂತು ನಮ್ಮದು ಹೆಸರುಬೇಳೆ ಪಾಯಸ. ನನಗಂತೂ ತುಂಬ ಇಷ್ಟ ಹೆಸರುಬೇಳೆ ಪಾಯಸ ಅಂದರೆ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ. ವಾರಕ್ಕೆ ಒಂದು ಸಲನಾದರೂ ನಾನು ಮಾಡಿಕೊಡ್ತಾನೆ ಇರ್ತೀನಿ. ತುಂಬ ಬಿಸಿಲಿದೆ ಅಲ್ವಾ ಇವಾಗ, ಹೆಸರುಬೇಳೆ ಪಾಯಸದ್ರಿಂದ ತಿನ್ನೋದ್ರಿಂದ ತಂಪಾಗುತ್ತೆ. ಹಾಗಾಗಿ ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಕೊಟ್ಟು ಒಂದು ಕುದಿ ಎತ್ಸಿದ್ರೆ ಪಾಯಸ ನೋಡಿ ಈ ರೀತಿ ರೆಡಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಗಟ್ಟಿನೂ ಆಗಿಲ್ಲ, ತುಂಬ ತೆಳುವೂ ಆಗಿಲ್ಲ, ಇಷ್ಟಿರಬೇಕು. ನೋಡಿ ಕಡಲೆಬೇಳೆ ಎಲ್ಲ ಅದು ಬೆಂದಿದೆ, ಆದರೂ ಅದು ಗಟ್ಟಿ ಇರುತ್ತಲ್ವ, ಬಾಯಿಗೆ ಸಿಗ್ತಾ ಇರುತ್ತೆ ಪಾಯಸ ತಿನ್ನಬೇಕಾದ್ರೆ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ ಅಕ್ಕಿ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ.
ಈ ರೀತಿ ಎಲ್ಲ ಅದನ್ನು ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಪಾಯಸ. ನೋಡಿ, ಪಕ್ಕದಲ್ಲಿ ಕೂಡ ಸಾಂಬಾರು ರೆಡಿ ಆಗ್ತಾಯಿದೆ. ಅಡ್ಲೆಕಾಯಿ ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ, ಅಡ್ಲೆಕಾಯಿ ಸಾಂಬಾರು ಸಖತ್ತಾಗಿರುತ್ತೆ. ಒಂದೇ ಒಂದು ಕುಕ್ಕರಲ್ಲಿ ವಿಷಲ್ ಕೂಗಿಸ್ಕೊಳ್ಳೋಣ, ದಬ್ರಿಲಿ ಕೂಡ ಮಾಡ್ಬೋದು. ನನಗೆ ಟೈಮ್ ಇರಲಿಲ್ಲ ಅಂತ ಒಂದು ವಿಷಲ್ ಹಾಕ್ಸ್ಕೊಳ್ಳೋಣ ಅಂತ ಕುಕ್ಕರ್ಗೆ ಇಟ್ಟಿದ್ದೀನಿ. ಇನ್ನು ಆಲ್ಮೋಸ್ಟ್ ನೋಡಿರ್ತೀನಿ ನನ್ನ ವೀಡಿಯೋಗಳಲ್ಲೆಲ್ಲ, ನಾನು ಕೆನೆನ ಸ್ಟೋರ್ ಮಾಡಿ ಇಟ್ಟಿರ್ತೀನಿ, ಹಾಲಿನ ಕೆನೆನ. ಈಗ ಆಲ್ಮೋಸ್ಟ್ ಟೀ ಕಾಫಿಗೆ ಹಾಲು ತಂದೆ ತಂದಿರ್ತೀವಿ, ಕಾಯಿಸಿರ್ತೀವಿ, ಅದು ಕೆನೆ ಬರುತ್ತಲ್ವ, ಆ ಕೆನೆನೆಲ್ಲ ಸ್ಟೋರ್ ಮಾಡಿ ಇಟ್ಬಿಟ್ಟು ಈ ರೀತಿ ನಾನು ಒಂದು ದೊಡ್ಡ ಬಾಕ್ಸಲ್ಲಿ ಚೆನ್ನಾಗಿ ಅಳ್ಳಾಡ್ಸಿದ್ರೆ ಅದು ಸ್ಟೋರ್ ಮಾಡಿರೋ ಅಂಥ ಕೆನೆನ ಈ ರೀತಿ ಬೆಣ್ಣೆ ಬರುತ್ತೆ. ನನ್ನ ಓದ್ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ ಅಂತ. ಈ ಥರ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬೆಣ್ಣೆ ಯಾವಾಗಲೂ ಮನೇಲಿ ಇದ್ದೇ ಇರುತ್ತೆ. ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಹಾಕೊಂಡು ತಿಂತಾ ಇರ್ತಾರೆ ನಮ್ಮ ಮನೆಯವರು, ನಮ್ಮ ಮನೆಯವರು ಮಕ್ಕಳು ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ, ಸಖತ್ತಾಗಿರುತ್ತೆ. ಈ ರೀತಿ ಬೆಣ್ಣೆ ಮಾಡೋದ್ರಿಂದ ಬೆಣ್ಣೆ ಕೂಡ ಮನೆಯಲ್ಲೇ ಮಾಡಿರೋದು ತುಂಬ ಟೇಸ್ಟ್ ಇರುತ್ತೆ.
ಇನ್ನೂ ಅಲ್ಲೇ ಇಕ್ಕಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಬೆಣ್ಣೆ, ಕಲ್ಲರಾಗಿ ಹೆಂಗೆ ಕಾಣಿಸ್ತಾ ಇದೆ. ಈ ರೀತಿ ಬೆಣ್ಣೆ ತೆಗೆಯೋದು ತುಂಬ ಈಸಿ. ನೀವು ಕೂಡ ಟ್ರೈ ಮಾಡಿ ನೋಡಿ ನನ್ನ ವಿಡಿಯೋ ನೋಡಿ. ನೋಡಿ ಪಕ್ಕದಲ್ಲಿ ಪಾಯಸ ಕೂಡ ರೆಡಿಯಾಗಿತ್ತು, ಅದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬೌ ಬೌಲ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಲ್ಲ ಹದವಾಗಿ ಬೆಂದಿತ್ತು, ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟಿರಬೇಕು, ತೀರಾ ತೆಳುವಿದ್ರೂ ಚೆನ್ನಾಗಿರಲ್ಲ, ತೀರಾ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ಇಷ್ಟಿದ್ದರೆ ತಿನ್ನೋದಕ್ಕಾಗಲಿ ಮತ್ತು ಕುಡಿಯೋದಕ್ಕಾಗಲಿ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಊಟಕ್ಕೆ ಬಂದು ನಾನು ಮುದ್ದೆ ಏನು ಮಾಡಿರಲಿಲ್ಲ, ಬರೀ ರೈಸು ಮತ್ತು ಸಾಂಬಾರು ಅಷ್ಟೇ. ನೋಡಿ ಸಾಂಬಾರು ಈ ರೀತಿ ಇತ್ತು, ರೈಸ್ ಕೂಡ ರೆಡಿಯಾಗಿತ್ತು. ನಮ್ಮ ಮನೆಯವರು ಊಟಕ್ಕೆ ಬಂದಿದ್ದರು, ತಟ್ಟೆಗೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ ಅವರಿಗೆ ಊಟ ಕೊಡೋಣ ಅಂತ. ಬೆಣ್ಣೆನ ಸ್ವಲ್ಪ ಅದರಲ್ಲೇ ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸ್ವಲ್ಪ ಗಟ್ಟಿ ಬರುತ್ತೆ. ಆಮೇಲೆ ತೆಗೆದು ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ. ನೋಡಿ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನಿಗೆ ರೆಡಿ ಆಗ್ತಾಯಿದ್ದೆ. ನೋಡಿ ಇದು ಇಯರಿಂಗ್ಸ್ನ ವೇರ್ ಮಾಡ್ತಾಯಿದ್ದೀನಿ. ನನ್ನ ಓದ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನನ್ನ ಬರ್ತಡೇಗೆ ನಮ್ಮ ಮನೆಯವರು ಗಿಫ್ಟ್ ಕೊಡಿಸಿದಂಥ ಓಲೆ ಇದು. ತುಂಬ ಅಂದರೆ ತುಂಬ ಇಷ್ಟ ನನಗೆ ಈ ಓಲೆ. ನೋಡಿ ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ.
ಆರ್ತಕ್ಷತೆ ಇತ್ತು ನನ್ನ ತಮ್ಮನ ಫ್ರೆಂಡು, ನನಗೂ ತಮ್ಮನ ಥರನೇ. ಮದುವೆಗೆ ಹೋಗೋಕ್ಕಾಗಿರಲಿಲ್ಲ. ಆರ್ತಕ್ಷತೆ ಅಂದರೆ ಮದುವೆಗೆ ಹೋಗಬೇಕು ಅಂತ ಐಡಿಯಾ ಇತ್ತು, ಪ್ಲ್ಯಾನ್ ಇತ್ತು. ಸ್ವಲ್ಪ ದೂರ ನಮ್ಮ ಗುಬ್ಬಿಯಿಂದ ಮದುವೆ ಆಗಿದ್ದಂಥ ಊರು ಬಂದು ಹೊಸದುರ್ಗದ ಹತ್ರ, ಹೊಸದುರ್ಗ ಕೇಳಿರ್ತೀರಾ ಅನಿಸುತ್ತೆ, ಹಿರಿಯೂರು ಹೊಸದುರ್ಗ ಅಂತ. ಅಲ್ಲಿ ಇದು ಆರ್ತಕ್ಷತೆ ಬಂದು ಅಮ್ಮನೂರು ಪಕ್ಕನೇ, ಸ್ವಲ್ಪ ಹತ್ರ ಆಗುತ್ತೆ. ಆರ್ತಕ್ಷತೆಗೆ ಹೋಗೋಣ ಅಂತೇಳ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಹಾಗಾಗಿ ನೋಡಿ ಈ ರೀತಿ ಇಯರಿಂಗ್ಸ್ನ ವೇರ್ ಮಾಡಿದ್ದೀನಿ. ಹೇಗಿದೆ ಇಯರಿಂಗ್ಸ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಂದ ಹೊರಟ್ವಿ. ಹೊರಟು ಸೀದಾ ಅಮ್ಮನ ಮನೆಗೆ ಹೋದ್ವಿ. ಇನ್ನೂ ಆರ್ತಕ್ಷತೆಗೆ ಇನ್ನೂ ಗಂಡು ಕೂರಿಸಿರ್ಲಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂದ್ವಿ ಅಮ್ಮ ಅವ್ರನ್ನು ಕರ್ಕೊಂಡು ಹೋಗೋಣ ಅಂತೇಳಿ ಊರಿಗೆ ಹೋದ್ವಿ. ಅಲ್ಲಿ ನೋಡಿ ನನ್ನ ತಮ್ಮನ ಮಗನು ಪಾಪು ಪುಟಾಣಿನೂ ಇಬ್ಬರು ಆಟ ಆಡ್ತಾಯಿದ್ರು. ಅದನ್ನು ಕೂಡ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ನೋಡಿ ಅನ್ವಿಕ್ ಎಷ್ಟು ಆಟ ಆಡ್ತಾ ಇದ್ದಾನೆ ಖುಷಿ ಖುಷಿಯಾಗಿ. ಇನ್ನು ಅಮ್ಮವ್ರು ಕೂಡ ರೆಡಿಯಾಗಿರಲಿಲ್ಲ, ಅವರನ್ನು ನಮ್ಮ ಜೊತೆಯಲ್ಲೇ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅವಾಗ ಅಮ್ಮನ ಮನೆಯಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ನೋಡಿ ಪಾಪು ಮತ್ತು ಸುಮಾ, ಅನ್ವಿ ಎಲ್ಲ ರೆಡಿಯಾಗಿದ್ದರು. ಅಮ್ಮ ಒಬ್ಬರು ರೆಡಿಯಾಗಿರಲಿಲ್ಲ, ಇನ್ನೂ ಟೈಮ್ ಇದೆ ಅಂತ ಅಮ್ಮ ದನಗಳಿಗೆ ಎಲ್ಲ ಮೇವು ಹಾಕೋದು ಇದ್ದೇ ಇರುತ್ತೆ ಅಮ್ಮಂಗೆ ಸ್ವಲ್ಪ ಕೆಲಸಗಳು, ಅದನ್ನೆಲ್ಲ ಮುಗಿಸಿ ರೆಡಿ ಆಗೋವರೆಗೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ನೋಡಿ ಪುಟಾಣಿ, ಅನ್ವಿ ಮತ್ತು ನಮ್ಮ ಸುಮಾ. ಸಿಂಧು ಖುಷಿ ಬಂದಿರಲಿಲ್ಲ ಆರ್ತಕ್ಷತೆಗೆ, ನಾವೇ ನಾನು ಮತ್ತು ನಮ್ಮ ಮನೆಯವರಿಬ್ಬರೇ ಹೋಗಿದ್ದು. ನೋಡಿ ಪುಟಾಣಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾಳೆ. ನೋಡಿ ಪುಟಾಣಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಇವಾಗ ಬೇಸಿಗೆಗಂತೂ ಮಕ್ಕಳನ್ನ ನಿಭಾಯಿಸೋದು ಭಾಳನೇ ಕಷ್ಟ, ತುಂಬ ಸೆಕೆ ಇರುತ್ತೆ ಹೊರಗಡೆ. ಸರಿ ಅಲ್ಲಿಂದ ಹೊರಟ್ವಿ. ನೋಡಿ ಇವರೇ ಹೊಸ ಹೆಣ್ಣು ಗಂಡು ಮದುವೆ ಆಗಿದೆ, ಆರ್ತಕ್ಷತೆ ಇದು. ಮದುವೆ ಮುಗಿಸ್ಕೊಂಡು ಇದು ಗಂಡಿನೂರಲ್ಲಿ ಮದುವೆ ಆಗಿದ್ದು, ಹೆಣ್ಣಿನೂರಲ್ಲಿ ನಾವು ಮದುವೆ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ನೋಡಿ ಇವರೇ ಹೊಸ ಜೋಡಿ. ನಾನು ಅಲ್ಲೇನು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಾಗಿಲ್ಲ, ಸಿಂಪಲ್ಲಾಗಿ ಇಷ್ಟು ವಿಡಿಯೋನ ತಗೊಂಡಿದ್ದೀನಿ. ಇನ್ನು ಅಲ್ಲಿಂದ ಆರ್ತಕ್ಷತೆನ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನೋಡಿ ಇದು ಅಂದಿವೆ ನಾವು ಚಿಕ್ಕನಾಯಕನಹಳ್ಳಿಯಿಂದ ಬರಬೇಕಾದ್ರೆ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಅಪ್ಪ ನೋಡಿಬಿಟ್ಟು ಮೈ ಕೂದಲೆಲ್ಲ ನೆಟ್ಟಗಾಗ್ಬಿಡ್ತು, ಅಷ್ಟು ಭಯ ಆಯಿತು. ಭಾಳ ಕಷ್ಟ ದೇವರಣೆ ರೋಡಲ್ಲಿ ಓಡಾಡೋದು. ನೋಡಿ ಆ ಕಾರು ಹೆಂಗಾಗಿದೆ ಅಂತ, ತುಂಬ ಅಂದರೆ ತುಂಬ ಏಟು ಬಿದ್ದಿತ್ತು. ಆ ಕಡೆ ನಿಂತಿದೆ ಅಲ್ವಾ ಆಟೋಗೆ ಕಾರು ಎರಡು ಮುಖಾಮುಖಿ ಡ್ಯಾಶ್ ಹೊಡ್ಕೊಂಡಿರೋದು.
ಜಸ್ಟ್ ಮಿಸ್ಸು ಅಂದರೆ ನಾವು ಸ್ವಲ್ಪನೇ ಇನ್ನೇನು ನೋಡಿ ಅದು ಎಷ್ಟು ಜನ ಸೇರಿದ್ದಾರೆ, ಹಿಂದೆಲೇ ನಾವು ಬಂದ್ವಿ. ತುಂಬ ಅಂದರೆ ತುಂಬ ಭಯ ಆಗೋಯ್ತು. ಆ ಆಟೋದವ್ರಿಗಂತೂ ಸಿಕ್ಕಾಪಟ್ಟೆ ಏಟಾಗಿತ್ತು. ಅದು ನೋಡೋಕ್ಕೂ ಭಯ ಆಯಿತು, ಅಷ್ಟು ಬ್ಲಡ್ಡೆಲ್ಲ ಹೋಗ್ತಾಯಿತ್ತು. ನಾನು ಹಾಗಾಗಿ ನಮ್ಮ ಮನೆಯವರು ಕೂಡ ಹೇಳ್ಬಿಟ್ಟೆ ಇಳಿಯೋದು ಬೇಡಪ್ಪ ಅಂತನ. ಈ ಥರದವೆಲ್ಲ ನೋಡಿದ್ರೆ ತುಂಬಾ ಭಯ ಆಗುತ್ತೆ. ಆದಷ್ಟು ರೋಡಲ್ಲಿ ಓಡಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಓಡಾಡಿ. ತುಂಬ ಕಷ್ಟ ಇವತ್ತಿನ ಕಾಲದಲ್ಲಿ ರೋಡಲ್ಲಿ ಓಡಾಡೋದು. ಇನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿ ಮನೆಗೆ ಬಂದರೆ ಇವರೆಲ್ಲ ಇಬ್ಬರು ಸೇರಿಕೊಂಡು ಸಿಂಧು ಖುಷಿ ಬಂದಿರಲಿಲ್ಲ ಅಂತ ಹೇಳ್ದೆ ಅಲ್ವಾ, ನೋಡಿ ಏನೇನೆಲ್ಲ ಮಾಡಿದ್ದಾರೆ. ಆ ಮನೆ ಮುಂದೆಗಡೆ ಗಾರ್ಡನಿಗೆ ಮಣ್ಣು ಹಾಕ್ಸಿದ್ವಲ್ಲ, ನಾನು ತೋರಿಸಿದ್ದೆ, ಸೈಡಲ್ಲಿ ಇತ್ತಲ್ಲ ಮಣ್ಣು, ಕೆಬ್ಬೆ ಮಣ್ಣು, ಆ ಮಣ್ಣನ್ನೆಲ್ಲ ಕಲಿಸ್ಬಿಟ್ಟು ಏನೇನು ಮಾಡ್ಕೊಂಡು ಆಟ ಆಡ್ತಾಯಿದ್ರು ಅಂತಂದರೆ ಆ ಮಣ್ಣೆಲ್ಲ ಅಲ್ಲಿ ಆಚೆಗಡೆ ನಾನು ಬಾಗ್ಲಲ್ಲಿ ರಂಗೋಲಿ ಎಲ್ಲ ಹಾಕ್ತೀನಲ್ಲ ಅಲ್ಲೆಲ್ಲ ಕಲಿಸ್ಕೊಂಡು ಎಲ್ಲ ನೋಡಿ ಈ ರೀತಿ ಆಟ ಸಾಮಾನುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನೆಲ್ಲ ತಂದ್ಬಿಟ್ಟು ಕಿಟಕಿನಲ್ಲಿ ಜೋಡಿಸಿದ್ದಾರೆ ಡ್ರೈ ಆಗಲಿಕ್ಕೆ. ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಈ ಥರ ಎಲ್ಲ ಆಟ ಆಡಿರೋದು ಮೆಮೊರಿ ತುಂಬಾ ಇದೆ. ಅಂದರೆ ಮಣ್ಣಲ್ಲೆಲ್ಲ ಕಲಿಸ್ಕೊಂಡು ಈ ಥರ ಮಡಿಕೆ ಕುಡಿಕೆಗಳನ್ನೆಲ್ಲ ಮಾಡಿ ಒಲೆ ಎಲ್ಲ ಮಾಡಿ ನೋಡಿ ಇವಳಿಗೆ ನಾನು ಆಡ್ಕೊಳ್ತಾ ಇದ್ದೆ, ಇಷ್ಟು ದೊಡ್ಡೋಳಾಗಿದೆಯಾ, ಇಷ್ಟಿಷ್ಟು ಸಣ್ಣ ಆಟೋ ಸಾಮಾನು ಮಾಡ್ಕೊಂಡು ಅವ್ರ ಜೊತೆ ಆಟ ಆಡ್ತಿದ್ದ ಅಂತ ಹೇಳಿ. ನೋಡಿ ಮಕ್ಕಳು ಮೈಂಡೇ ಒಂಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ರೀತಿ ಇತ್ತು ನಮ್ಮ ಬುಧವಾರ ಗುರುವಾರದ ವ್ಲಾಗು. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.